ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲರೂ ಕೂಡ ಯಾವುದು ಏನು ಉಳಿಸೇ ಇಲ್ಲ. ಹೋರಾಟ, ರಾಜಕೀಯ, ಜಾತಿ, ಪಾತಿ, ಪಕ್ಷ ಗೀಕ್ಷ ಇದ್ರಾಗ ಯಾವ್ದು ಇರಬಾರ್ದು, ಹಂಗ ಹಿಂಗ ಏನು ಆಲ್ರೆಡಿ ಈಗ ಹೋರಾಟಕ್ಕೆ ಇಳಿಬೇಕು ಅನ್ನಷ್ಟ್ರ ಮೆಟ್ಟಿಗೆ ಆ ಒಂದು ಲೆವೆಲ್ಗೆ ಈಗ ಆಲ್ರೆಡಿ ನಮ್ಮ ಮನಸ್ಥಿತಿ ಎಲ್ಲರದ್ದು ಈಗ ಬಂದ್ಬಿಟ್ಟೈತಿ. ಯಾಕಂದ್ರೆ ಹೋರಾಟದ ಹೆಜ್ಜೆ ಹಾಕ್ಬೇಕಂತಂದ್ರ ಹುಷಾರನೇ ಇರ್ಬೇಕು, ಧೈರ್ಯನೇ ಇರ್ಬೇಕು, ತ್ಯಾಗನೇ ಇರ್ಬೇಕು. ನಾನೊಂದು ಉದಾಹರಣೆಗೆ ಹೇಳ್ತೀನಿ, ನೆಗೆಟಿವ್ ಪಾಸಿಟಿವ್ ಇದ್ದಲೇನೆ ಎನ್ ಎಚ್ ಫ್ಲೇವರ್ ಆಗಿದ್ದು. ನಡಿಸೇಸಿ ಕೆರೆ ಆಗ್ಬೇಕಾದ್ರೆ ನೆಗೆಟಿವ್ ಪಾಸಿಟಿವ್ ಇದ್ರೇನೆ ಅದು ಆಗಿದ್ದು. ಆದ್ರೆ ಅದ್ರ ನಡುವೆ ಧೈರ್ಯ ಏನ್ ಮಾಡಿದ್ರಲ್ಲ ಅವ್ರಿಗೊಂದ್ ದೊಡ್ಡ ಸೆಲ್ಯೂಟ್ ನಮ್ದು. ಈಗ ನೆಗೆಟಿವ್ ಪಾಸಿಟಿವ್ ಎಲ್ಲರ ಹತ್ರ ಇರ್ತೈತೆ, ಅದೇನಾಗುತ್ತೆ ನೋಡೋಣ ನಡಿ ಮಾಡೇ ಬಿಡೋಣ ಅಂತ ಅಂತ ಅನ್ನೋದು ಏನ್ ತೀರ್ಮಾನಕ್ಕೆ ಬಂದ್ರಲ್ಲ, ಅಂತ ಕೈಗಳು ನಮ್ ತಾಲೂಕ್ನಾಗ ನಮ್ ಕುಷ್ಟಗಿಗೆ ಹೆಚ್ಚದವ. ಅದು ಫೇಲ್ ಆಗತ್ತೋ ಪಾಸ್ ಆಗತ್ತೋ ಸೆಕೆಂಡ್ರಿ. ಇವತ್ತು ಹತ್ತು ಜನ ಇದೀವೋ, ನಾವು ನೂರ್ ಜನ ಇದೀವೋ, ಎರಡ್ನೂರ್ ಜನ ಇದೀವಿ, ಸೆಕೆಂಡ್ರಿ. ಮನಸ್ಸು ಏನ್ ಇವತ್ತೇನು ಏನು ಮನಸ್ಸನ್ನ ಕಟ್ಟಂತ ಒಂದು ಈ ಒಂದು ವೇದಿಕೆ ಇದು. ಹೋರಾಟ ಅಂತಂದ್ರೆ ಮನಸ್ಸುಗಳನ್ನ ಕಟ್ಟಂತ ವೇದಿಕೆ. ಈ ವೇದಿಕೆಯಲ್ಲಿ ಜಾತಿ ಬರೋದಿಲ್ಲ, ಒಂದ್ ವೇಳೆ ಬಂದಿದ್ರೆ ಫ್ಲೇವರ್ ಆಗ್ತಿದ್ದಿಲ್ಲ. ರಾಜಕೀಯ ಬರ್ಲಿಲ್ಲ, ಒಂದ್ ವೇಳೆ ಅದು ಬಂದಿತ್ತಂದ್ರೆ ಕೆರೆ ಆಗ್ತಿರ್ಲಿಲ್ಲ. ಸುಮ್ಮನೆ ಗೌಡ ಅವ್ರು ಇವ್ರದ್ದು ಎಳೆ ವಯಸ್ಸು, ಇದ್ರ ಎಷ್ಟು ನಮ್ಮ ಹಿರಿಯರದಾರ ನನಗೊಂದಿದ್ದವ್ರು ಇಲ್ಲಿಗೆ ಬಂದು ನಮಗ ಒಂದು ಸಲಹೆ ಸೂಚನೆ ಕೊಟ್ಟು ನಮ್ಗೊಂದು ಫೋನ್ ಮೂಲಕ ಇವತ್ತು ಇವತ್ತೆಲ್ಲರೂ ಇವತ್ತು ಇವತ್ತು ಈ ತರ ನಾವು ಕಲ್ತಿದೀವಿ ಅಂದ್ರೆ ಇವತ್ತು ಕಾರಣಭೂತರು ಅವರು ನರಗುಂದರು. ನಾವ್ ಅವ್ರಿಗೊಂದು ಧೈರ್ಯ ಕೊಡೋಣ, ಅವ್ರಿಗೊಂದು ಪ್ರಮಾಣ ಮಾಡೋಣ, ಅವ್ರಿಗೊಂದು ಸಂದೇಶ ಕೊಡೋಣ. ಅದು ಬೇಕಾದ್ದಾಗ್ಲಿ ಬೇಕಾದ್ದಾಗ್ಲಿ ನಿಮ್ಮ ಕೂಗು ಸ್ಟಾರ್ಟ್ ಆಗ್ತೈತೆ ಅಂದ್ರೆ ನಿಮ್ ಕೂಗಿನ ಜೊತೆಗೆ ನಮ್ದು ಒಂದು ಕೂಗಿಲ್ಲಿ ಸ್ಟಾರ್ಟ್ ಆಗ್ತೈತೆ. ನಮ್ ಧೈರ್ಯ ಯಾವಾಗ್ಲೂ ನಿಮ್ಮಿಂದ ಇರ್ತೈತೆ, ನಿಮ್ ಜೊತೆಗೆ ನಾವು ಸರಪಳಿಯಾಗಿರ್ತೀವಿ ಅಂತ ಹೇಳಿ ಅವ್ರಿಗೊಂದು ಮಾತು ಕೊಡೋಣ. ಹೋರಾಟ ಮಾಡೋದು ಬಹಳ ಸುಲಭ ರೀ, ಬಹಳ ಸುಲಭ. ಇಲ್ಲೇ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅನ್ನೋ ಪ್ರಶ್ನೆನೇ ಬೇಡ. ಇವತ್ತು ಆ ಒಂದು ಕೆರೆ, ಇವತ್ತ ಒಂದು ಫ್ಲೇವರ್ ಹೋರಾಟ ಮಾಡಿದವ್ರು ಬಹಳ ಜನ ಕೇಸ್ ಹಾಕ್ಯಂದು ಇವತ್ತವರೆಗೂ ಕೋರ್ಟ್ನಾಗ ಅಡ್ಡಾಡಕತ್ತಾರ, ಅನುಭವಿಸಿದ್ದು ಅದು ಸಾಮಾನ್ಯ ಅಲ್ಲ. ಅಲ್ಲಿ ಯಾವುದೇ ರೀತಿ ಜಾತಿಗಳು ಪಕ್ಷಗಳು ಅವು ಇವು ಬರೋದಿಲ್ಲ. ನಾವೊಂದು ಬಳಸೋದೇ ಬೇಡ, ಅದರ ಅವಶ್ಯಕತೆನೂ ಇಲ್ಲ, ಬೇಕಾಗಿಲ್ಲ. ಇವತ್ತು ಅವತ್ ಅವತ್ತೇನು ಕೇಸ್ ಹಾಕ್ಯಂಡು ಅವ್ರು ಏನು ಇವತ್ತು ಕೆರೆ ಏನು ಮಾಡ್ಯಾರ, ಇಲ್ಲಿ ಬಹಳ ಜನ ನಿಮ್ ಕೈಗಳದಾವ ಅದ್ರಾಗ. ನೀವೇನಾದ್ರೂ ನಿಮ್ ತೋಟ, ನಿಮ್ ತೋಟ, ನಿಮ್ಮ ಏನ್ ಬಹಳ ಜನ ಅಂದ್ರ ಅವಾಗ ಅಲ್ಲಿ ಎಲ್ಲ ತೋಟದ ಮಂದಿ ಬೆನ್ನತ್ತಾರ ಕೆರೆಗೆ, ಅವ್ರ ನೀರ್ ಬರ್ತವಂತೆ, ಅದಕ್ಕೆ ಅವ್ರು ಬೆನ್ನತ್ತಾರಂತ ಆರೋಪಗಳು ಬಂದು ಸಹಜ ಅವೆಲ್ಲ ಬರೋದೆ. ಸ್ವಾತಂತ್ರ್ಯ ಏನು ನಮ್ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಆರೋಪಗಳು ಸಾಕಷ್ಟು ಬಂದು, ಆದ್ರೆ ನಿಂತ ಹೋರಾಟ ಯಶಸ್ವಿ ಆಯ್ತಾ, ಸ್ವಾತಂತ್ರ್ಯ ಸಿಕ್ತಾ. ಇವತ್ತು ಅದೇ ತರ ಕೆರೆ ಏನೈತಲ್ಲ ನಿಂತ, ಅಜ್ಜರು ಕೂಡ ದೊಡ್ಡ ಆಶೀರ್ವಾದ ಮಾಡ್ಬಿಟ್ರು ಬಂದು ನಮ್ ಗವಿಸಿದ್ದೇಶ್ವರ ಅಜ್ಜರವರು ತಮ್ಮ ಮಠದಿಂದ ದವಸ ಧಾನ್ಯಗಳನ್ನ ಏನು ಸಹಾಯ ಮಾಡಿದ್ರು. ಮತ್ತಷ್ಟು ಅದಕ್ಕೆ ಚೈತನ್ಯ ಬಂತು, ಮತ್ತಷ್ಟು ಅದಕ್ಕೊಂದು ಮೆರುಗು ಬಂತು. ನಿಂತ್ಯ ಇಲ್ಲ. ಹಂಗಾಗಿ ಇಲ್ಲಿ ನಾವೇನು ಸೇರಿರ್ತಕ್ಕಂಥವ್ರು ಯಾವುದು ಬೇಡ, ಇಲ್ಲೇ ಪಕ್ಷ ಗೀಕ್ಷ ಜಾತಿ ಗೀತಿ ಬೇಡ, ಎಲ್ಲರಿಗೂ ಟ್ರೈನ್ ಬೇಕು, ಎಲ್ಲರಿಗೂ ನೀರ್ ಸಿಕ್ಕೈತಿ, ಈಗ ಎಲ್ಲರೂ ಎನ್ ಎಚ್ ಅಡ್ಡಾಡಕತ್ತೀವಿ.
ಇಲ್ಲೇ ತ್ಯಾಗಮಯ ಮನಸ್ಸುಗಳು ಬೇಕು. ಆಯ್ತು, ಇಲ್ಲಿ ಯಾರೋ ಒಬ್ರು ಮಾಡಾಕತ್ತಾರಪ್ಪ ಕೆಲಸ, ಏನು ಕುದುರೆ ಮತ್ತು ಬಸವರಾಜ್ ಅವ್ರು ಯಾರೋ, ಇವ್ರು ಯಾರು ನಮ್ಮ ಮೆಂಬರ್, ನಮ್ಮ ಯಾರು ಇನ್ನು ಯಾರೋ ಇವ್ರು ನಜೀರ್ ಸಾಬ್ ಅವ್ರು ಯಾರೋ ಒಂದ್ ಕೆಲಸ ಒಳ್ಳೆ ಕೆಲಸ ಮಾಡಾಕತ್ತಾರಂದ್ರ ಸುಮ್ನೆ ಕುಂತೀವಿ ಅಂದ್ರೆ ಅದಕ್ಕೊಂದ್ ದೊಡ್ಡ ಬೆಂಬಲ ಕೊಂಡಾಗ ಅದು. ಸುಮ್ನೆ ಕುಂತೀವಿ ಅಂದ್ರೆ ಅದಕ್ಕೊಂದ್ ದೊಡ್ಡ ಬೆಂಬಲ. ಇನ್ನು ಕಲ್ತಿವಿ ಆತನ ಜೊತೆಗೆ ಅಂದ್ರ ಅದ್ ಸುಮ್ನೆ ಕುಂದಿರ್ತಾನ, ಹೋರಾಟದಲ್ಲಿ ನುಗ್ಗೆ ನುಗ್ತಾನ. ಆ ನುಗ್ಗ ಆ ನುಗ್ಗದಕ್ಕ ನಾವೆಲ್ಲರೂ ಪಣ ತೊಡೋಣ. ಅದು ಬೇಕಾದಿರ್ಲಿ ಕಾರ್ಯಕ್ರಮ. ಇಲ್ಲಿ ಒಂದು ಈಗ ನಂದೊಂದು ಸಲಹೆ, ಒಂದ್ ಸಣ್ಣ ಸಲಹೆ ಮಾಡಿ ನನ್ನ ಮಾತನ್ನು ಮುಗಿಸುತ್ತೇನೆ, ಯಾಕಂದ್ರೆ ಭಾಷಣಗಳು ಬಹಳ ಆಗ್ಯಾವ ಈಗ. ಇಲ್ಲಿ ಒಂದು ನಾವು ಸಮಿತಿ ಮಾಡಿ ಆ ಸಮಿತಿ ಲಿಸ್ಟ್ ನರಗುಂದರವರು ಕೊಟ್ಟು ಆ ಸಮಿತಿಯ ಉದ್ದೇಶ ಏನು, ಇಲ್ಲಿ ನಮ್ಮ ಈ ಹೋರಾಟದ ಮೂಲ ಏನು, ಅದು ಮುಂದಿನ ಪೀಳಿಗೆಗೆ, ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಇದು ಒಂದು ಅಭಿವೃದ್ಧಿ ಯಾವ ತರ ಮುಂದೆ ಆಗ್ತೈತೆ ಒಂದು ಒಂದು ಕನಸನ್ನ ಈಗೇನೊಂದು ಹ್ಯಾಂಡ್ ಬಿಲ್ ಮಾಡಿರಲ್ಲ, ಆ ತರ ಹ್ಯಾಂಡ್ ಬಿಲ್ ಮಾಡಿ ಎಲ್ಲಾ ಆ ಟೀಮ್ ಏನು ಸಮಿತಿಯವರು ಎಲ್ಲಾ ಕಡೆ ಹೋಗಿ ಒಂದು ಸಂದೇಶ ಕೊಡ್ಬೇಕು, ಈ ತರ ತೀರ್ಮಾನ ಆಗೈತೆ ಅಂತೇಳಿ ಎಲ್ಲಾ ಹಳ್ಳಿಗಳಿಗೆ ಹೋಗಿ ಒಂದು ಸಂದೇಶ ಕೊಟ್ರ ಇದು ಜನಸಾಗರವೇ ಹರಿದು ಬರಂತ ಚಾನ್ಸಸ್ಗಳು. ನಮ್ಮ ಕನಸನ್ನ ಒತ್ತು ಈ ಒಂದು ಹೋರಾಟಕ್ಕ ಒಂದು ಚಾಲನೆ ಕೊಡುವಂತ ಕೆಲಸ ನಾವು ನೀವೆಲ್ಲರೂ ಮಾಡಿದ್ರ ಇದು ಯಶಸ್ವಿ ಆಗುತ್ತೆ ಅಂತೇಳಿ ನಂದೊಂದು ಸಣ್ಣ ಸಲಹೆ ಕೊಟ್ಟು ನನ್ನ ಮಾತುಗಳು ಮುಗಿಸ್ತೀನಿ.